ಇರ್ರೋ, ಅದಕ್ಕಂಗೆ ಹೋಯ್ತೀನಿ ಹೋಯ್ತೀನಿ ಅಂದಿರಿ. ಅವನೇನೋ ನಿಖಿತನ ಗಂಡ ಬಂದಿದ್ದಾನಂತೆ. ನಿಖಿತನ ಗಂಡ ಎಲ್ಲಿದ್ನಂತೆ ಎಷ್ಟು ದಿವಸ? ಅದೆಲ್ಲ ಹಾಳು ಬಿದ್ದೋಗಿದ್ದಾನೆ ಏನೋ ಗೊತ್ತಿಲ್ಲ. ಏನು ಬಂದು ವಾತಾರ್ ಬಂದವನು ಮನೆ ಬಾಗ್ಲು ಬುಟ್ಟಿ ಅಳ್ಳಾಡಿಲ್ವಂತೆ. ಅವಳುವೆ ಮಗಳು ಅವನುವೆ ಒಳಗೆ ಬಿಡ್ತಾನೆ ಕುಂತಿದ್ರಂತೆ ಈಚೆಲ್ಲ ಕುಣಿಸ್ಕೊಂಡು. ಅಷ್ಟೊತ್ತಿಗೆ ನಮ್ಮ ಹೊಟ್ಟೆಯವ್ರುವೆ ಹರಿಸ್ನು ಬಂದ್ಬಿಟ್ಟು ಹೊಸಿ ಬುದ್ಧಿವಾದ ಹೇಳ್ಕೊಂಡು ಕರ್ಕೊಂಡು ಒಳಗೆ ಕುಣ್ಸಿದಾರಂತೆ. ಜನಗಳು ಸುಮ್ಮನೆ ಆಡ್ಕತ್ತಾರೆ ಅಕ್ಕಪಕ್ಕದವ್ರು ಅಂದ್ಬಿಟ್ಟು. ಅದಕ್ಕೆ ಹರೀಸ ಫೋನ್ ಮಾಡಿದ, ಅಜ್ಜಿ ಬಾಯಿಲಿ ಕುತ್ಕೊಂಡದು ಏನು ಮಾತಾಡೋಕ್ಕಾಯ್ತದೆ ಹಿಂಗೆ ಬಂದವನೇ ಅಂದ್ಬಿಟ್ಟು. ನಾನು ಇನ್ನೊಂದು ನಾಲ್ಕು ದಿವಸ ಇರೋದು ಅನ್ಕೊಂಡಿದ್ದೆ. ಏನು ಮಾಡಿರಿ, ಎಲ್ಲೂ ಕಾಲೇಜ್ ಕಡೆಯಂಗಿಲ್ಲ ನಾವು. ಏನಾರು ಒಂದೊಂದು ಉತ್ಪತ್ತಿ ಮಾಡ್ಕೊಂಡು ನಿಂತಿರ್ತಾರೆ ನಾವು ಹೋಗೋದಕ್ಕೆ. ಏನ್ ಸಣ್ಣ ಮಕ್ಳ ನೋಡ್ಕೊತಾರೆ, ಅವ್ರು ಮಾತಾಡ್ತಾರೆ, ಸುಮ್ಕಿರಿ ಹೋಗಿರಂತೆ. ಇಲ್ಲ ಕಣ್ ಸುಮ್ಕಿರಿ, ಅದೇನು ನೋಡ್ತೀನಿ, ಎಷ್ಟು ದಿವಸ ಅಂತ ಇಸ್ಕೊಳಕ್ಕಾಗದು. ಈಗ ಸರಿ ಹಣಂತ ಒತ್ಕೆತಾವು ಚಂದವ. ಅಯ್ಯೋ ಪಾಪ ಪ್ರೀತಿ ಒಳ್ಳೆಯವಳು, ಹಂಗೇನಿಲ್ಲ ಒಟ್ಟಿಗೆ. ಏನಾರೇ ಅಲ್ಲಿ ಈತವಾಗಿದ್ದಾಗಲೇ ಅವ್ರ ಜಾಗಕ್ಕೆ ಅವ್ರ ಸೇರಿಸ್ಬಿಡೋದ ನೋಡದ ಹೋಗಿ ಏನು ಎಂತು ಅಂತ ಅದಕ್ಕೆ ವಿಚಾರಿಸ್ಕೊ ಬರ್ತೀನಿ ಹೋಗಿ. ಅವನ ಅಡ್ರೆಸ್ ಹೇಳೋನೆ, ಮನೆ ಮಾಡಿರೋದು, ಕೆಲ್ಸಕ್ಕೆ ಹೋಗೋದೆಲ್ಲ ನೀವೇ ಕೆಲಸ ಹುಡಿಕಂದೀವ್ನಿ ಅನ್ನಲ್ಲ. ಅದಕ್ಕೆ ಹೋಗಿ ವಿಚಾರಿಸ್ಕೊ ಬಾಲ ಮಗ ಅಂತ ಅಂದೀವ್ನಿ. ಹರೀಸ ಹೋಗಿ ನಾನು ವಿಚಾರಿಸ್ಕೊ ಬರ್ತೀನಿ ಕಣವ ಅಂತ ಅಂದವನೆ. ಕಣಮ್ಮ ಬಮ್ಮ ನೀನು ಅದೇನು ಕೂತ್ಕೊಂಡು ಮಾತಾಡ್ಬಿಟ್ಟು ಸರ್ ಮಾಡದ ಅಂತ. ಅದಕ್ಕೆ ಹೋಗ್ಬಿಟ್ಟು ನೋಡ್ತೀನಿ ಅದೇನು ಕತೆ ಅಂತ. ಅಷ್ಟಕ್ಕೆ ಅವನು ನೋಡ್ಕೊ ಬರ್ತಾನೆ. ನಡೀರಿ ಹೋಗದ, ಒಂಚೂರ ನಾಲ್ಕು ಮಾತು ಬುದ್ಧಿ ಮಾತು ಹೇಳ್ಬಿಟ್ಟು ಕಳ್ಸ್ಕೊಡಕ್ಕಾಯ್ತದೆ. ನಿಮ್ಮನ್ನ ಹಿರಿಯ ಅಂದ್ರೆ ನಾನೇ ಕರಿತಾ ಕೂತಿದ್ದೀರಿ ಅಲ್ಲ ನೀವು, ನಡೀರಿ ನಡೀರಿ. ಅದೇವಿ ಬಾ ಹೋಗದ. ಅಯ್ಯೋ ಬೆಳಕತ್ ಹೋಗವ, ನೀವು ನೀವೇ ಇದ್ದಿರು ಬರೋನು. ಅವ್ರು ಅವನು ಮಗಳು ಅವರೇ, ನಾನು ಬರೋಕಿಲ್ಲ ನಾನು. ಅದೇ ಕಂಗಂದಿಯೇ ಅವ್ರಿದ್ರೆ ಏನು ಮಾಡೋರು ನಿನ್ನ? ಸರಿ ಕಂದ್ಬಿಡು ನೀನುವೇ. ಅವ್ರಿದ್ರೆ ಏನೇನು ಕುಯ್ಕೊಬಿಟ್ಟಾರ ನಿನ್ನ, ಬರೀ ಎದ್ದಿ ಬರೋಕಿಲ್ಲ ನಾನು. ಅವ್ರಂಗೆ ಬುದ್ಧಿ ಕಲ್ತ್ರೆ ಆಲಕನ್ ಬಿಟ್ಟೆಮ್ಮ ನಾನು ನಿಜವಾಗ್ಲೂ. ಎಲ್ರೂ ಬುಟ್ಟ ಹಾಕಿದ್ರು ಅಯ್ಯೋ ಪಾಪ ಎಲ್ಲ ಕೈ ಬಿಟ್ಬಿಟ್ರಲ್ಲ ತಡು, ನಾನು ಹಂಗೆ ಕೈ ಬಿಟ್ಬಿಟ್ರೆ ಆದದ ಅನ್ಕೊಂಡು ನಾನು ಅಷ್ಟೆಲ್ಲ ಫೋನ್ ಮಾಡ್ಕೊಂಡು ಅವ್ರು ಅವನೇ ಮನೆಗೆ ಕೂಡ್ನಿಲ್ಲ, ಅವ್ರ ಬುದ್ಧಿಗಳು ಕಂಡು. ಹಾಂ, ಅವ್ರ ಮನೆಗೆ ಕೂಡ್ದನಿಯ ಬತ್ತೀನಂತ ಫೋನ್ ಮಾಡಿದ್ರು ಬರ್ಬೇಡ ನಿನ್ನ ಮನೆಗೆ ಅಂದ್ಬಿಟ್ಟು ಪಾಪ ಗುಂಡಮ್ಮ ಬೈದ್ಬಿಡ್ತು. ನಾನು ಅಲ್ಲೇ ಇದ್ದವಳು, ಅಯ್ಯೋ ನನಗೆ ಹೊಟ್ಟೆ ಉರ್ದೋಯ್ತು. ಥೂ ಇಂಥ ಹಿಂಗೆ ಅಂದ್ಬಿಟ್ಲ ಇವಮ್ಮ ಎತ್ ಮಗಳನ್ನೆಯ ಎಲ್ಲೋಗಿ ನಿಂತ್ಕೊಂಡವರು ಅವೇಣು ಕರ್ಕೊಂಡು ಅಂತ ನಾನು ಫೋನ್ ಮಾಡಿ ಹಾಂ ಬನ್ನಿ ನೀವು ಅಂದ್ಕೊಂಡು ಬೀಗ್ಲೆಸ್ ಕೊಟ್ಟು ಇಷ್ಟೆಲ್ಲನೂ ಮಾಡಿ ಆಮೇಲೆ ಅಲ್ಲಿಂದನೂ ಮದುವೆ ಆದ್ಮೇಲೂ ಅವಳು ಓಡೋದ್ಮೇಲೆ ಹಿಂದ್ಬಿಟ್ಟು ಹೋದ್ಲಲ್ಲ, ಅಲ್ಲಿ ಹೋದ್ರೂ ನಾನು ಒಂದು ಗಳಿಗೂ ಬಿಡ್ನಿಲ್ಲ. ಫೋನ್ ಮಾಡ್ಕೊಂಡು ಹೆಂಗೆ ಹೆಂಗೆ ಗೊತ್ತಾ ಅಡ್ರೆಸ್ ಹಾಕೊಂಡು ನಂಬರ್ ಇಲ್ದೆ ಹೋದ್ರೂ ಹುಡಿಕೊಂಡು ತಡಿಕೊಂಡು ಅಲ್ಲಿ ಗಂಟ ಬೆಂಗ್ಳೂರು ಗಂಟ ಹೋಗಿ ನೋಡ್ಕೊ ಬಂದನಲ್ಲ. ನನ್ನ ಬರೀ ಒಂದು ತಿಂಗಳು ಇಸ್ಕೊಳಕ್ಕಾಗ್ನಿವಲ್ಲ, ಏನು ಬಾಯಿ ಬಂದಂಗೆ ಮಾತಾಡೋರು ಅವನು ಮಗಳುವೆ. ತ ಒಂದು ದಿವಸ ಸಾರು ಮಾಡಿದ್ರೆ ಅದನ್ನೇ ನಾಲ್ಕು ದಿವಸ ಮಡ್ಗುಟ್ಟಿಕ್ಕೋದು. ಅವರು ಬೇಕು ಬೇಕಾದಂಗೆ ರುಚಿ ರುಚಿಯಾಗಿ ಮಾಡ್ಕೊ ಉಣ್ಣೋದು. ಹಂಗೆ ಎಲ್ಲನೂ ಹೊಟ್ಟೆ ಉರ್ಸವ್ರೆ. ಅವ್ರನ್ನ ಅಷ್ಟು ಆಸೆ ಮಾಡಿದ್ಕು ಯಾವ್ದಕ್ಕೂ ಪ್ರಯತ್ನಕ್ಕೆ ಬರ್ದಂಗೆ ಆಯಿತು. ಹುಣ್ಸೆಹಣ್ಣ ಒಳೆ ತೊಳ್ದಂಗೆ ಆಯಿತು. ಏನು ಮಾಡೋಕ್ಕೆ? ಅಯ್ಯ ನಾನು ಅದಕ್ಕೆ ಬಂದಿಲ್ಲ ನಾನು ಕನಕ, ಇಲ್ಲಾಂದ್ರೆ ಮನೆಗೆ ಬತ್ ಬರ್ದಾನೆ ಇರ್ತಿದ್ನ ನಾನು. ಅವಳು ಬಂದ್ಮೇಲೆ ತಾನು ನಾನು ಬಂದಿಲ್ಲ, ಬರೋದೇ ಬೇಡ ಹೋಗು, ನಾನು ಬರೋಕಿಲ್ಲಕತ್ ನಾನು ಇರ್ಲಂತೆ ಅವಳೇ. ಅಲ್ಲಿಂದನೇ ಉಗಿದು ಕಳ್ಸೋರು, ಇಲ್ಲಿ ಬೇರೆ ಬಂದು ಇನ್ನೊಂದ್ಸತಿ ಉಗಿಸ್ಕೊಂಡು ಅವ್ರ ಕೈಲಿ. ಅವ್ರು ಯಾವತ್ತೂ ಕಷ್ಟದವ್ರಲ್ಲ ಮಾತ್ರ. ಅವ್ರು ಏನಿದ್ರು ಸುಖವಾಗಿ ದುಡ್ಡು ಕಾಸು ಕೊಡೋರಾಗಬೇಕು. ನಾನು ಹೇಳ್ತಾರನೇ ಕೂಲಿ ಮಾಡೋಳು ನಾನು ಹೇಳ್ತಾರನೇ.
ಚೆನ್ನಾಗಿತ್ತು ಅಷ್ಟು ಚೆನ್ನಾಗಿ ಗುಂಡಮ್ಮ. ಅವಳಿಂದ ಅವ್ರನ್ನೂ ನಿಷ್ಠುರ ಮಾಡ್ಕೊಂಡೆ ನಾನು. ನಾನು ಅಯ್ಯೋ ನೋಡು ಮಗಳು ಕಂಡ್ರೆ ಹಿಂಗೆ ಆಡ್ತಾಳಲ್ಲಿ ಅಮ್ಮ ಅಂತಿದೆ. ಅಮ್ಮ ಕರೆಕ್ಟಾಗಿ ಅವಳೆ, ನಾನೇ ಸರಿಯಿಲ್ಲ ಜೋಲ್ ಸುರ್ಕಿ ಹಂಗೆ ಆಡ್ಕೊಂಡು ಆಡ್ಕೊಂಡು ಇವತ್ತು ನಿಜವಾಗ್ಲೂ ನನ್ನ ಜೀವನ ನಾನೇ ಹಾಳು ಮಾಡ್ಕೊಂಡಂಗೆ ಆಯಿತು. ಹೋಗಕ್ಕೆ ಎಲ್ಲಿ ಮನ್ಸು ಬಂದ ನನಗೆ ಅವ್ರ ಮನೆಗೆ, ನಾನು ಬರೋಕಿಲ್ಲಕಂತೆ ಹೋಗ್ಬಿಟ್ಟು ಬರೋಗ್ರಾಕ ಹೋಗಿ ಬಿಕ್ಕೆಮ್ಮ ಹೋಗಿ ಅದು ಏನು ಒಂಚೂರು ತಿಳುವಳಿಕೆ ಹೇಳ್ಬಿಟ್ಟು ಕಳ್ಸೋಗಿ. ಅವಳು ಬೇಕಾದ್ರೆ ಮಗಳನ್ನ ಇಲ್ಲೇ ಇರಲಿ ಅಂದ್ಬಿಟ್ಟು ಇರ್ಸ್ಕೊತಾಳೆ ಹೊರ್ತು ಅವಳು ಕಳ್ಸೋಕಿಲ್ಲ ಅದ್ರಸಿ. ಅವಳು ಮಗಳನ್ನ ಇಲ್ಲೇ ಇರ್ಸ್ಕೊಂಡು ಇಲ್ಲಿರೋ ಜೀವ ತೆಗಿಯೋಕೆ. ಅಯ್ಯೋ ಏನು ಮಾಡಕ್ಕೆ ಎತ್ಕೆ ಅಣ್ಣ, ಈಗ ಒಂದು ಮಗ ಹುಡ್ತದೆ ಇದ್ರ ಮಧ್ಯದಲ್ಲಿ ಯಾಕೆ ಹೆಂಗೋ ಕರೆಯಕ್ಕೆ ಬಂದವನೇ ಅಲ್ವಾ, ಅಚ್ಚುಕಟ್ಟಾಗಿ ವಿಚಾರಿಸಿ. ಹರಿಸುನ್ನ ಈ ಒಂದು ಸತಿ ಅಲ್ದ್ರೆ ಎರಡು ಸತಿ ಕಳಿಸಿ ಕೆಲಸ ಮಾಡತ್ತಕ್ಕೆಲ್ಲವ, ಕೆಲಸ ಮಾಡ್ಕೊಂಡು ಹೋಯ್ತದಾನೆ ಏನು ಎಂತು ಅನ್ಕೊಂಡು ಎಲ್ಲ ವಿಚಾರಿಸ್ಕೊಂಡು ಏನಾರು ಒಂದು ಒಳ್ಳೆ ರೀತಿಲಿ ಬದಲಾವಣೆ ಆಗವನೆ, ಚೆನ್ನಾಗವನೆ, ಚೆನ್ನಾಗಿ ನೋಡ್ಕತಾನೆ ನಮ್ಮ ಮಟ್ಟ ಕಂಡ್ರೆ ಕಳಿಸಿ. ಇನ್ನು ಇರ್ಸ್ಕೊಂಡೇನು ಉಪ್ಪಿನಕಾಯಿ ಹಾಕಿರವ ಅದಕ್ಕೆ ಕತ್ ನಡೀರಿ ಬಿಟ್ಟೆಮ್ಮ ನಡೀರಿ, ಒಂದು ನಾಲ್ಕು ಮಾತು ಹೇಳ್ಬಿಟ್ಟು ಬರೀವ್ರಂತೆ ನಡೀರಿ, ಹೊಸ ತಿಳುವಳಿಕೆ ಹೇಳ್ಕೊಡಿವ್ರಿ. ಸುಮ್ಮನೆ ಇವಳು ಅವನಿಗೂ ಬುದ್ಧಿ ಹೇಳಕ್ಕೆ ಮನ್ಸಿಲ್ಲ ಅವಳಿಗೆ, ಮಗಳನ್ನ ಇಲ್ಲೇ ಇರ್ಸ್ಕೋಬೇಕು ಅಂತ ಅವಳಿಗೂ ಆಸೆ. ಏನು ಮಾಡಕ್ಕೆ ಇರ್ಸ್ಕೊಂಡಿರಿ ಚಂದ್ವಾ? ಅಯ್ಯೋ ನಾನು ಬೇರೆ ಕರಿತಾ ಕೂತಿದ್ದೀರಿ ಎಲ್ಲೋ ವಾತಾವರಣ ಹೇಳಿದ್ರೆ ಇವ್ರನ್ನ ಕೇಳ್ಕೊಳ್ಳೋಣ ಮಟ್ಟವ್ರನ್ನ, ಅವ್ರು ಬೇರೆ ಹೊಲ್ ತಕೊಂಡೋಗವ್ರೆ. ಬಂದ್ಮೇಲೆ ಹೋಗೋದಾಕಿ ಎಷ್ಟೊತ್ತಿಗೆ ಬಂದಾರ ಕಣೆ. ಅಯ್ಯೋ ಇನ್ನೇನೋ ಬರ್ಬೋದು, ಮತ್ತೆ ಬರ್ಲಿ ಸುಮ್ಕಿರಿ. ಬನ್ನಿ ಹೋಗ್ಬಿಟ್ಟು ಒಂದು ನಾಲ್ಕು ಸೀರಿ ನಡೀರಿ, ಇಲ್ಲಿ ಏನು ಮಾಡ್ತೀರಿ ಒಂದೇ ತಾವು, ಎಲ್ಲೂ ಒಯ್ಕಿಲ್ಲ ಬರೋಕಿಲ್ಲ ಬರ್ಬೇಕು ತಾನೆ. ಪೂಜೆ ಒಬ್ಳೆ ಇರ್ತಾಳಲ್ಲ, ರಕ್ತೇನು ಇರ್ತದೆ, ಏನಾರ ಎಲ್ಲಿ ನಾನು ಇದ್ದಂಗೆ ಅದ ಅನ್ಕೊಂಡು ನಾನು ಇಲ್ಲಿರೋದು. ಅವಳು ಬೇಜಾರು ಮಾಡ್ಕೊತಾಳೆ ಅಂದ್ಬಿಟ್ಟು ಈಗ ಇಲ್ವಲ್ಲ ನಡೀರಿ, ಅಪ್ಪನ ಮನೆಗೆ ಹೋಗೋದಲ್ಲ. ವಾತಾರ ಫೋನಲ್ಲಿ ಮಾತಾಡ್ತಿರಲ್ಲ, ಯಾರು ಫೋನ್ ಮಾಡಿದ್ದು? ಅವನೇ ಆಕಾಸು ಫೋನ್ ಮಾಡಿದ್ದ, ಚೆನ್ನಾಗಿದ್ದಾನಂತ. ಹ್ಞೂ ಚೆನ್ನಾಗವನೆ ಚೆನ್ನಾಗವನೆ ಚೆನ್ನಾಗಿವ್ರಿ, ಏನೂ ಇಲ್ಲ, ನೀವು ಆರಾಮಾಗಿರಿ ಅಂತ ನಮಗೆ ಧೈರ್ಯ ಹೇಳ್ತಾನ ಅವನು. ನನ್ನ ಮಗ ಹೇಳಿದ ಮತ್ತೆ ಕೇಳ್ದಾನೆ ಈಗ ಹೋಗಂಗೆ ಕೂತ್ಕೊಂಡು ಏನು ಮಾಡಿರಿ? ಏನೋ ಒಂದು ಒಳ್ಳೇದಲ್ಲಿ ಸುಮ್ಮನಿರವ, ಏನೋ ಒಂದು ಒಳ್ಳೇದಲ್ಲಿ ಎಲ್ಲನೂ ಮುಗಿಸ್ಕೊಂಡು ಕೆಲಸ ಆರಾಮಾಗಿ ಊರಿಗೆ ಬಂದು ಸೇರ್ಕೊಳ್ಳಿ ನನ್ನ ಮಗ, ಒಳ್ಳೇದಲ್ಲಿ ಸುಮ್ಕಿರಿ. ಏನೋ ಬಿಚ್ಚಮ್ಮ ನಿಜವಾಗ್ಲೂ ಇವನು ಒಂಚೂರ ಕೆಲಸ ಮುಗಿಸ್ಕೊಂಡು ಬಂದು ಊರಿಗೆ ಬಂದ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು ನೆಮ್ಮದಿ. ಇನ್ನೇನೋ ಬತ್ತಾನೆ, ಮೂರು ತಿಂಗಳಿಗೆ ಒಂದ್ಸತಿ ರಜೆ ಕೊಟ್ಟಾರಂತಲ್ಲ, ಬತ್ತಾನೆ ಹೋಯ್ತಾನೆ ಹೆಂಗೋ ಸದ್ಯಕ್ಕೆ. ಹೆಂಗೋ ಇವಳು ಏನು ಅಷ್ಟೇನು ಬೇಜಾರು ಮಾಡ್ಕೊಂಡಿಲ್ಲ. ಫೋನಲ್ಲಿ ಪಾನಲ್ಲಿ ಮಾತಾಡ್ಕೊತಾರಲ್ಲ, ಗಂಡು ಇರ್ತವೆ, ಮಾತಾಡ್ಕೊಂಡು ಕತೆ ಕಡೆ ಯಾಕೋ ಕಾಲ ಕಳೀತಾವ್ರೆ. ಇನ್ನು ಏನು ಮಾಡಂಗಿದ್ದದು, ಹೆಂಗೋ ಕಾಲ ಕಳೀಲಿ ಸುಮ್ಕಿರಿ ಅತ್ತಗೆ. ಹೇಳಿದ್ ಮತ್ತೆ ಕೇಳಲಿಲ್ವಲ್ಲ ಅವನು? ಕೇಳಲಿಲ್ಲ ಕೇಳಲಿಲ್ಲ, ಅಷ್ಟೊಂದು ಹೇಳಿದ್ವಲ್ಲ, ನೀವು ಹೇಳಿದ್ರಿ ಎಲ್ಲ ಹೇಳಿಲ್ವಾ? ಕೇಳಿದ ಮತ್ತೆ ಕೇಳಲಿಕ್ಕಿಲ್ಲ, ಇನ್ನು ಏನು ಮಾಡೋಕ್ಕದು? ಅದು ಸರಿನೇ ಸುಮ್ಮನಿರಿ ತಗೆ, ಓಲಿ ಸುಮ್ಕಿರಿ. ಏನೋ ಒಂದು ದೇಶ ಸೇವೆ ಮಾಡಬೇಕು ಅಂತ ಆಸೆಗೆ ಅವನೇ ಮಾಡ್ಲಂತೆ. ಬಿಟ್ಟೆಮ್ಮ ಹೋಗಿ ಮತ್ತೆ ಒಂಚೂರ ನೀರು ಗಿರು ಹೋಗಿ ಮತ್ತೆ ಹೋಗದ ಜೊತೆಲಿ. ಸರಿ ಮತ್ತೆ ನಾನು ನೀರು ಇಕ್ಕ ಬರ್ತೀನಿ, ಮತ್ತೆ ನೋಡಿ ಬಂದ್ಗಿಂದ್ರೆ ಹಂಗನ್ನಿ ಮತ್ತೆ ಕರ್ಕ ಹೋಯ್ತೀನಿ ಅಂದ್ಬಿಟ್ಟು ನಿಮ್ಮ ಬೀಗರಿಗೆ ಇವಳೆ ಎಲ್ಲ ತಕೋ ರೆಡಿ ಆಯ್ತಲ್ಲ ಹೋಗಕ್ಕೆ ಅನ್ಕೊಂಡು ಬೈತಾರೆ. ಹಂಗನ್ನಿ ಅಂತೀನಿ ಅಂತೀನಿ ಬರ್ಲಿ ಅಣ್ಣ, ಬಂದ್ಮೇಲೆ ಅಂತೀನಿ ಸುಮ್ಕಿರಿ. ಹಂಗ ನೀವು ಬರಕಿಲ್ವೇ ಬಿಟ್ಟೆಮ್ಮ? ಯಾಕನವ ನಾನಂತೂ ಬರಕ್ಕಿಲ್ಲ. ಒಂದೊಂದು ಮಾತಾಡಿದಾರ ಬರೋಕೆ ಎಲ್ಲ ಮರ್ತೋದ ಬಿಟ್ಟೆಮ್ಮ. ಅವ್ರು ಮಾತಾಡಿರೋ ಮಾತುಗಳೆಲ್ಲವ ಎದ್ದೆಲ್ ಕುಂತವ ಹಂಗೆ ಅಲ್ಲಿ ಚಾಚ್ಕೊಳಂಗ ಆಗದೆ ನನಗೆ ಗೊತ್ತಾ. ಅವ್ರು ಮಾತಾಡಿರೋ ಮಾತುಗಳು ಅವನು ಮಗಳುವೆ ಕಮ್ಮಿ ದೂರ ಅಂತವ್ರಲ್ಲ, ಭಾಳ ಇವರು ಭಾಳ ಅವ್ರೆ. ಅಯ್ಯೋ ನೀನೇ ಅಲ್ವವ ಸರಿಯಾಗವ್ರೆ ಸರಿಯಾಗವ್ರೆ ಅನ್ಕೊಂಡು ಎತ್ಕಟ್ಟೋ ಬುದ್ಧಿ ಕಲ್ತಿದ್ದು ಈಗ ಗೊತ್ತಾಯ್ತಾ ನಿನಗೆ? ಅಯ್ಯೋ ನಾನು ಏನಕ್ಕ ಎತ್ಕಟ್ತಿದ್ದೆ, ನಾನು ಏನು ಎತ್ಕಟ್ತಿದ್ದೆ, ಏನೋ ಚೆನ್ನಾಗಿರ್ಲಿ ಅಂತ ಆಸೆ ಮಾಡಿದೆ ಹೊರ್ತು ಎತ್ಕಟ್ಟಂಥದ್ದು ಏನಿತ್ತು ಅಲ್ಲಿ, ಚೆನ್ನಾಗಿರ್ಲಿ ಅಂತ ಆಸೆ ಮಾಡಿದೆ ಅಷ್ಟೇ ಕಣವ, ಇನ್ನೇನೂ ಇಲ್ಲ.
ಆ, ನಾನು ಸಾಕಿದೆ ಸಲುವಿದೆ, ಅಯ್ಯೋ ಏನೋ ಬಿಡು ಅನ್ಕೊಂಡು ನಾನು ಅಷ್ಟೊಂದು ಆಸೆಯಿಂದ ಸಾಕಿ ಸಲುವಿ ಎಲ್ಲ ಮಾಡಿದ್ಕೆ ಇವತ್ತು ಬರೀ ಒಂದು ಒಂದು ತಿಂಗಳು ನಾನು ಇರ್ಸ್ಕೊಳಕ್ಕಾಗ್ದದಕ್ಕೆ ಜಗಳ ತೆಗ್ದು ಓಡ್ಸವ್ರೆ ಅಂತವ್ರನ್ನ ಮಕ ನೋಡ್ಬೇಕಾ? ನನಗೆ ಬರೋಕ್ಕಂತೂ ಇಷ್ಟ ಇಲ್ಲಕ್ಕಂತ ಹೋಗಿ ಓಟ್ ಬರೋಗಿ ನೀವೇ. ಸರಿ ಸರಿ ಆಯಿತು, ಕೂತೀರಿ, ನಾನು ಹೋಗಿ ನೀರು ಇಕ್ಕ ಬರ್ತೀನಿ. ಬಂದಿದ್ರೆ ಆಯ್ತಿತ್ತಿಲ್ವಾ ನೀನು? ಇಲ್ಲಕ್ಕ ಹೋಗಕ್ಕ, ಹೋಗು, ಏನು ಮಾಡೋಕ್ಕೆ ಸುಮ್ಮನೆ ಹೋಗು ಅಕ್ಕ. ನಾನು ಹೇಳ್ತೀನಿ ಕೇಳ್ಕೊ, ಅವಳು ಗಾಯತ್ರಿ ಸಾಮಾನ್ಯದಳಲ್ಲ, ಅವಳಿಗೆ ಮಾತ್ರ ಯಾವುದೇ ಥರದಲ್ಲೂ ಮನೇಲಿ ಅಧಿಕಾರ ಕೊಡಕ್ಕೆ ಹೋಗ್ಬೇಡ ನೀನು. ಎಲ್ಲಿ ಇರ್ಸ್ಬೇಕು ಅಲ್ಲಿ ಇರ್ಸು, ಇಲ್ಲ ಅಂದ್ರೆ ಮಾತ್ರ ತಲೆ ಮೇಲೆ ಕತ್ತುತ್ತಾಳೆ ನೋಡು, ಹೆಂಗೆ ಹತ್ತುತ್ತಾಳೆ ಅಂದ್ಬಿಟ್ಟು. ಅಯ್ಯೋ ನನಗೇನು ಬುದ್ಧಿ ಇಲ್ವಲೇ, ತಲೆ ತುಂಬ ಏನು ದದಿ ತುಂಬಿತದ ಅವಳಿಗೆ ಯಾವಾರ ಕೊಡಕ್ಕೆ ನಾನು? ಯಾವಾರ ಕೊಟ್ಟಾಯ್ತು, ಅದನ್ನ ಉಳಿಸ್ಕೊಳ್ದಾನೆ ಅವಳು ಅವಳ ಕೈಯಾರ ಅವಳು ಕಳ್ಕೊಂಡು ಆಯ್ತು. ಇನ್ಯಾಕೆ ಇನ್ಯಾಕೆ ತಲೆಗೆಡ್ಸ್ಕೊಂಡು? ಅದೊಳ್ಳೆ ಸರಿ ಆಯ್ತಪ್ಪ. ಇನ್ನು ಯಾವುದೇ ಕಾರಣಕ್ಕೂ ಅವಳಿಗೆ ಎಷ್ಟರಲ್ಲಿ ಇರ್ಬೇಕು ಅಷ್ಟರಲ್ಲಿ ಇಡೋದು. ಏನು ಬೇಕು ತರ್ಸ್ಕೊಳ್ಳಿ, ಉಣ್ಲಿ ತಿನ್ಲಿ, ಬೇಡ ಅನ್ನಕ್ಕಿಲ್ಲ ನಾನು. ಉಣ್ಬೇಡಿ ತಿನ್ಬೇಡಿ ಅನ್ನಕ್ಕಿಲ್ಲ, ತಿನ್ನ ತಿನ್ಲಿ ಉಣ್ಣೋದು ಉಣ್ಲಿ. ಅವು ಥರ ಇವು ಥರಗಳು ಹಾಡಿದ್ರೆ ಮಾತ್ರವೇ ಸರಿಯಾಗಿ ಇಳ್ಸಾಕ್ಬಿಡ್ತೀನಿ ಮರುವದಿಯ. ನಾನದು ಸುಮ್ಮನೆ ಇರಕ್ಕಿಲ್ಲ ನೋಡಕ್ಕ. ನೀನು ಅಷ್ಟರಲ್ಲಿದ್ದರೆ ನೀನು ಬಚಾಯಿಸ್ಕತೀಯೇ, ಇಲ್ಲ ಅಂದ್ರೆ ಮಾತ್ರವೇ ತಲೆ ಮೇಲೆ ಕತ್ತಿ ಕುತ್ಕೋತಾರೆ ಅವರು. ಅವ್ರ ಅವನು ಮಗಳನ್ನು ಬುದ್ಧಿಯನ್ನು ನೋಡಿ ನೋಡಿ ಸಾಕಾಗದ್ ನನಗೆ. ಅಯ್ಯೋ ಅವಳು ತಲೆ ಮೇಲೆ ಯಾರು ಹತ್ತಿಸ್ಕೊಳಕ್ ಹೋಯ್ತಿದಾರು, ನೀನಾರು ಹತ್ತಿಸ್ಕೊಂಡಿದ್ದೆ, ನಾನು ಹತ್ತಿಸ್ಕೊಂಡನ? ಈಗ ನೋಡಿ ಕಂಡಿವ್ನಿ ಅವ್ನ ಬುದ್ಧಿ ಹೆಂಗೆ ಅನ್ಬಿಟ್ಟು ಇನ್ಯಾಕೆ ಇನ್ಯಾಕೆ ತಲೆ ಕೆಡ್ಸ್ಕೋಬೇಕು? ಹೆಂಗೆ ಮಡಗ್ಬೇಕು ಹಂಗೆ ಮಡಗ್ಬೇಕು. ಅಯ್ಯೋ ಅದು ಸರಿನೇ ಯಾಕಕ್ಕ, ಎಲ್ಲಿ ಇಡ್ಬೇಕು ಅಲ್ಲಿ ಇಡು, ಜಾಸ್ತಿ ಅಂಟಿಸ್ಕೊಳಕ್ ಹೋಗ್ಬೇಡ. ಹ್ಮ್, ಹೆಂಗಾರು ಮಾಡಿ ಮಾತಾಡಿ ಕತ್ತಾಡಿ ಸರಿ ಮಾಡಿ ಕಳ್ಸೋದು ಕಲಿ ನೀನು ಓಲಂತೆ ಅಷ್ಟೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.